ಮೃತ ಯೋಧನ ಕುಟುಂಬಕ್ಕೆ ಬಾದಾಮಿ ಶಾಸಕರು ಸಾಂತ್ವನ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಆಡಗಲ್ಲ ಗ್ರಾಮದ ವೀರ ಸೈನಿಕ ದುರ್ಗಪ್ಪ ಮಾದರ್ ಅವರು ಜಮ್ಮು ಕಾಶ್ಮೀರದಲ್ಲಿ ಕರ್ತವ್ಯದಲ್ಲಿರುವಾಗ ರಸ್ತೆ ಅಪಘಾತದಲ್ಲಿ ವೀರಮರಣ ಹೊಂದಿದ್ದಾರೆ. ಅವರ ತ್ಯಾಗಕ್ಕೆ ಪೂರ್ಣ ಗ್ರಾಮ ದುಃಖ ವ್ಯಕ್ತಪಡಿಸಿದೆ. ಇಂದು ಮಾನ್ಯ ಶಾಸಕರಾದ ಭೀಮಸೇನ ಬಿ ಚಿಮ್ಮನಕಟ್ಟಿರವರು ಸೈನಿಕರ ಮನೆಯಲ್ಲಿ ಕುಟುಂಬಸ್ಥರನ್ನ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದರು. ಶಾಸಕರು ಅಧಿಕಾರಿಗಳಿಗೆ ಸೂಚನೆ ನೀಡಿ ಅಂತ್ಯಕ್ರಿಯೆ ನಡೆಯುವ ಸ್ಥಳ, ಸಾರ್ವಜನಿಕರ ಅಂತಿಮ ದರ್ಶನ ಮತ್ತು ಅಂತಿಮ ವಿಧಿವಿಧಾನಗಳಿಗಾಗಿ ಅಗತ್ಯ ಸಿದ್ಧತೆಗಳನ್ನು ತಕ್ಷಣಗೊಳಿಸುವಂತೆ ನಿರ್ದೇಶಿಸಿದರು. ರಾಷ್ಟ್ರಕ್ಕಾಗಿ ಮಾಡಿದ ತ್ಯಾಗವನ್ನ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಬಾದಾಮಿ ಮತಕ್ಷೇತ್ರದ ಶಾಸಕರು ಭೀಮಸೇನ್ ಬಿ ಚಿಮ್ಮನಕಟ್ಟಿರವರು, ಬೆಂಬಲಿಗರು ಸಿಪಿಐ ಕರಿಯಪ್ಪ ಬನ್ನೆ, ಕೋನಪ್ಪ ಕಾಟನ್ನವರ್, ಆಡಗಲ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗಚ್ಚಪ್ಪ ಕಾಟನ್ನವರ್, ಯಲ್ಲಪ್ಪ ಕಬ್ಬಲಗೇರಿ ಹಾಗೂ ಇನ್ನುಳಿದ ಸದಸ್ಯರು, ಗ್ರಾಮದ ಹಿರಿಯರು, ಯುವಕರು ಇನ್ನಿತರರು ಸೇರಿದ್ರು. ವರದಿ ಕೆಎಚ್ ಶಾಂತಗೇರಿ, Kanaka Tv, Bagalkot.
ಹೇಳ್ರ ಸರಿ ಸರಿ ಸರಿ.
ಕೆಜಿಯಲ್ಲಿ ಯಾಕಂದ್ರೆ.
ಹಾ, ಸ್ಟೇಜ್.